Hi guys, welcome back to our YouTube channel. ಈ ವಿಡಿಯೋ ಏನಪ್ಪ ಅಂತಂದರೆ, ನನ್ನ ಬಗ್ಗೆ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾತಾಡೋರಿಗೆ ಈ ವಿಡಿಯೋ ಆಗಿರುತ್ತೆ. ನನ್ನ ಯೂಟ್ಯೂಬ್ ಚಾನಲ್ ನನ್ನ ಇಷ್ಟ, ನನ್ನ ಫೋನು, ನನ್ನ ವೈಫೈ, ನನ್ನ ಡೇಟಾ ಎಲ್ಲ ನಂದು, ನಿಮ್ಮದಂತೂ ಅಲ್ವೇ ಅಲ್ಲ. ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾತಾಡೋಕ್ಕೆ ನೀವ್ಯಾರು? ಸುಮ್ಮ ಸುಮ್ಮನೆ ಕೂತ್ಕೊಂಡು ಮಾತಾಡೋದಲ್ಲ, ಸರಿನಾ? ಅಷ್ಟಿದ್ರೆ ನೀವು ಒಂದು ಚಾನಲ್ ಓಪನ್ ಮಾಡಿ, ಅದನ್ನು ಯೂಸ್ ಮಾಡೋದು, ಎಡಿಟಿಂಗ್ ಮಾಡೋದು ಎಲ್ಲ ಎಷ್ಟು ಕಷ್ಟ ಅಂತ ಅಂದ್ಬಿಟ್ಟು ನೀವು ತಿಳ್ಕೊಳ್ಳಿ. ಸುಮ್ಮನೆ ಕೂತ್ಕೊಂಡು ಅದು ಇದು ಮಾತಾಡೋದಲ್ಲ, ಸರಿನಾ? ನನಗೆ ಆವಾಗೊಂದು ಇವಾಗೊಂದು ವೀಡಿಯೋಸ್ ನಾನು ಹಾಕ್ತಾ ಇರ್ತೀನಿ, ಬಟ್ ನನ್ನ ಕಂಫರ್ಟೇಬಲ್ ಆಗಿ ಹೇಗಿರುತ್ತೋ ಅದ್ರ ಪ್ರಕಾರ ನಾನು ವೀಡಿಯೋ ಮಾಡ್ತೀನಿ. ನಿಮ್ಮದೆಲ್ಲ ಏನು, ನಿಮ್ಮದೇನು ಅಂತ ಕ್ವಶನ್ಸು, ಅದು ನನ್ನಿಷ್ಟ. ನಾನು ಯಾವುದ್ರ ಬಗ್ಗೆನಾದರೂ ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಯಾವುದಾದ್ರೂ ಕಂಟೆಂಟ್ ಹಾಕ್ತೀನಿ, ಅದು ನನ್ನಿಷ್ಟ. ನಿಮಗೇನು ಕಷ್ಟ? ನೋಡೋಕೆ ಇಷ್ಟ ಇದ್ದರೆ ನೋಡಿ, ಇಲ್ವಾ ಮೇಲೆ ಸ್ಕ್ರೋಲ್ ಮಾಡ್ತಾ ಹೋಗಿ. ಇಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಆಗಿಬಿಡಿ. ನನಗೆ ನಿಮ್ಮಂಥ ಸಬ್ಸ್ಕ್ರೈಬರ್ಸ್ ಬೇಡವೇ ಬೇಡ. ಸಬ್ಸ್ಕ್ರೈಬ್ ಮಾಡ್ದಿರನೂ ನೋಡ್ತಾಯಿದ್ರು ಸಹ ಅವ್ರಿಗೆ ಹೇಳ್ತಾ ಇರೋದು, ನನ್ನ ಚಾನಲ್ನ ದಯವಿಟ್ಟು ನೋಡಬೇಡಿ. ನೀವು ಬಂದ್ಬಿಟ್ಟು ಒಂಥರ ನನ್ನ ಚಾನಲ್ ಬಗ್ಗೆ ಕಮೆಂಟ್ ಮಾಡೋದು ಅವೆಲ್ಲ ಮಾಡಲೇಬೇಡಿ, ಸರಿನಾ? ಇಷ್ಟ ಇಲ್ಲ ಅಂದರೆ ನೋಡಲೇಬೇಡಿ. ಬೇರೆ ಚಾನಲ್ಸ್ಗಳಿದೆ, ಬೇರೆ ಯೂಟ್ಯೂಬರ್ಸ್ ಇದ್ದಾರೆ, ಅವ್ರದ್ದೆಲ್ಲ ನೋಡಿ, ಪರವಾಗಿಲ್ಲ. ನನಗೆ ನಿಮ್ಮಂಥ ವ್ಯೂವರ್ಸ್ ನನಗೆ ಬೇಡವೇ ಬೇಡ, ಸರಿನಾ? ಮತ್ತೆ ಮತ್ತೆ ನನಗೆ ನನ್ನ ಚಾನಲ್ ಬಗ್ಗೆ ಮಾತಾಡೋದಾಗಲಿ ಅದೆಲ್ಲ ನಾನು ಕೇಳಿಸ್ಕೊಂಡ್ರೆ ನಾನು ನಿಜವಾಗ್ಲೂ ಸುಮ್ಮನೆ ಬಿಡೋದಿಲ್ಲ.